GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿ.
ಎಲ್ಲರ ಪರವಾಗಿ ಸಾಂಕೇತಿಕವಾಗಿ. ಈಗ
ಸರ್ಕಾರಿ ನೌಕರರ ಕಣ್ಮಣಿಯಾದಂತಹ ಷಡಕ್ಷರಿ ಸರ್ ಅವರಿಗೆ.
ಸರ್, ಈ ಹಿಂದೆ ಇದನ್ನ ವೇತನ ಶ್ರೇಣಿ ಮಾಡಿದ್ರಲ್ಲ, ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ನಿಮ್ದು ಕಡಿಮೆ ಇತ್ತಾ ಹೇಗೆ?
ಕಡಿಮೆ ಇತ್ತು ಸರ್. ಬೇರೆ ರಾಜ್ಯಗಳಿಗೆ ಹೋಲಿಸಿದ್ರೆ ಪ್ರತಿ 5 ವರ್ಷಕ್ಕೊಮ್ಮೆ ಏನು ವೇತನ ಜಾರಿ ಆಗ್ತಾ ಇತ್ತು. ಆ ನಿಟ್ಟಿನಲ್ಲಿ ಪರಿಷ್ಕರಣೆ ಆಗಿರಲಿಲ್ಲ.
ಆಗ್ಬೇಕಾಗಿತ್ತು ಮೊದಲೇ.
ಆಗಬೇಕಾಗಿತ್ತು. ಬಹುದಿನಗಳ ಸರ್ಕಾರಿ ನೌಕರರ ಬೇಡಿಕೆ ಇದಾಗಿತ್ತು. ಅಂದ್ರೆ ಈ ಬೆಲೆ ಏರಿಕೆಯಲ್ಲಿ ಬರ್ತಕ್ಕಂಥ ಒಂದು ವೇತನ ಸಾಲ್ತಾ ಇರಲಿಲ್ಲ. ಹೀಗಾಗಿ ಅದನ್ನ ಯಥಾವತ್ತು ಜಾರಿ ಮಾಡಬೇಕಂತ ಬಹಳ ಬೇಡಿಕೆಯನ್ನು ಇಟ್ಟು ನಾವು ಈ ಹಿಂದೆ 29ನೇ ತಾರೀಕು ಮುಷ್ಕರವನ್ನು ಮಾಡೋರು ಕೂಡ ಪ್ಲಾನ್ ಮಾಡಿದ್ವಿ.
ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಒತ್ತಾಯದ ಮೇರೆಗೆ ಮತ್ತು ಸಮಸ್ತ ಎಲ್ಲ ರಾಜ್ಯ ಸರ್ಕಾರಿ ನೌಕರರ ಒತ್ತಾಯದ ಮೇರೆಗೆ, ನಮ್ಮ ಒಂದು ಒತ್ತಾಯಕ್ಕೆ ರಾಜ್ಯ ಸರ್ಕಾರ ಮಣಿದು ದಿನಾಂಕ 15/7/2024ರ ಸಚಿವ ಸಂಪುಟದಲ್ಲಿ ಏಳನೇ ವೇತನ ಆಯೋಗದ ಯಥಾವತ್ತಾದ ವರದಿಯನ್ನು ಅನುಷ್ಠಾನಗೊಳಿಸಿದ್ದಾರೆ ರಾಜ್ಯ ಸರ್ಕಾರ. ಆ ನಿಟ್ಟಿನಲ್ಲಿ ಇವತ್ತು ಈ ದಿನ ನಾವು ನಮ್ಮ ತಾಲೂಕು ಸರ್ಕಾರಿ ನೌಕರರ ಸಂಘದ ವತಿಯಿಂದ ಮತ್ತು ಸಮಸ್ತ ನೌಕರರ ಪರವಾಗಿ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಷಡಕ್ಷರಿ ಸರ್ ಅವರಿಗೆ, ಹಾಗೆಯೇ ರಾಜ್ಯದ ಮುಖ್ಯಮಂತ್ರಿಯಾಗಿರ್ತಕ್ಕಂಥ ಸಿದ್ದರಾಮಯ್ಯ ಅವರಿಗೆ ಮತ್ತು ಎಲ್ಲ ಸಮಸ್ತ ರಾಜ್ಯ ಸರ್ಕಾರಿ ಬಳಗಕ್ಕೆ ಒಂದು ಅಭಿನಂದನೆ ಸಲ್ಲಿಸಬೇಕಂತಂದೇಳಿ ಇವತ್ತು ಸಣ್ಣದಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡಿದ್ದೇವೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಹಾಜರಿರ್ತಕ್ಕಂಥ ನಮ್ಮ ತಾಲೂಕು ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಪಿ. ಮಂಜಣ್ಣ ಅವರಿಗೂ, ಹಾಗೆಯೇ ಸಮಸ್ತ ಎಲ್ಲ ನಮ್ಮ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೂ, ಹಾಗೆಯೇ ನಮ್ಮ ಬಿಒ ಕಚೇರಿಯ ಎಲ್ಲ ಸಿಬ್ಬಂದಿಯವರಿಗೂ ಮತ್ತು ವಿವಿಧ ವೃಂದ ಸಂಘಗಳ ಎಲ್ಲ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೂ ನಾನು ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಈ ಕುರಿತು ನಮ್ಮ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಎಂ.ಪಿ. ಮಂಜಣ್ಣ ಅವರು ಮಾತಾಡಬೇಕಂತಂದ್ರೆ ಅವರು ವಿನಂತಿ ಮಾಡ್ಕೊಳ್ತೇನೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಬೆಂಗಳೂರು ತಾಲೂಕು ಶಾಖೆ ಹಗರಿಬೊಮ್ಮನಹಳ್ಳಿ ಇವತ್ತು ಉಪಸ್ಥಿತರಿರ್ತಕ್ಕಂಥ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಸರ್ಕಾರಿ ನೌಕರರ ಸಂಘದ ಎಲ್ಲ ಪದಾಧಿಕಾರಿ ಬಂಧುಗಳೇ ಹಾಗೂ ನೌಕರ ಮಿತ್ರರೇ ಹಾಗೂ ವಿವಿಧ ಇಲಾಖೆಯ ವೃಂದ ಸಂಘದ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳೇ, ನಿಜವಾಗಲೂ ಖುಷಿ ತರ್ತಕ್ಕಂಥದ್ದು ಅಂತಂದ್ರೆ ಏಳನೇ ವೇತನ ಆಯೋಗ ಆಗುತ್ತಾ ಇಲ್ಲ ಅಂತಕ್ಕಂಥ ಒಂದು ಭರವಸೆಯಲ್ಲಿ ನಾವು ಆಗುತ್ತಾ ಇಲ್ಲ ಅಂತಕ್ಕಂಥ ಒಂದು ನಿರೀಕ್ಷೆಯಲ್ಲಿ ಇರಲಿಲ್ಲ. ಆಗಲ್ಲ ಆಗಲ್ಲ ಅಂತಿದ್ರು. ಬಟ್ ನಮ್ಮ ಸನ್ಮಾನ್ಯ ಕರ್ನಾಟಕ ರಾಜ್ಯದ ಘನವೆತ್ತ ಮುಖ್ಯಮಂತ್ರಿಗಳಾದಂಥ ಶ್ರೀ ಸಿದ್ದರಾಮಯ್ಯ ಸರ್ ಅವರು ಮತ್ತು ಅದನ್ನ ಯಥಾವತ್ತು ಜಾರಿಗೊಳಿಸುವಲ್ಲಿ ಅನಿರತ ಸೇವೆಯನ್ನು ಮಾಡಿದಂಥ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂಥ CS Shadakshari sir ಅವರ ಟೀಮ್ ನಮಗೇನು ಇವತ್ತು ಖುಷಿಯನ್ನ ತಂದುಕೊಟ್ಟಿದೆ. ಆ ನಿಟ್ಟಿನಲ್ಲಿ ನಮ್ಮ ಹಗರಿಬೊಮ್ಮನಹಳ್ಳಿ ತಾಲೂಕಿನ ಎಲ್ಲ ನೌಕರ ವರ್ಗದವರು ಒಂದು ಸಿಹಿ ಹಂಚಿಕೊಂಡು ಈ ನಮ್ಮ ಬಹುದಿನದ ಬೇಡಿಕೆ, ಇನ್ನೂ ಎರಡು ಬೇಡಿಕೆಗಳು ನಮ್ದಿದೆ, NPS ಮತ್ತು ಕ್ಯಾಶ್ಲೆಸ್ ಟ್ರೀಟ್ಮೆಂಟ್ ಅಂತಕ್ಕಂಥ ಎರಡು ಬಹುಮುಖ್ಯ ಬೇಡಿಕೆ ಇದೆ. ಅದರಲ್ಲಿ ಒಂದು ಬೇಡಿಕೆಯನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ರಾಜ್ಯಾಧ್ಯಕ್ಷರು ಒಡಗೂಡಿ ನಮಗೆ ನೆರವೇರಿಸಿದ್ದಾರೆ. ನಮ್ಮ ಸಂಬಳ ದುಪ್ಪಟ್ಟಾಗಿದೆ. ಈ ಬೆಲೆ ಏರಿಕೆಯ ಮಧ್ಯೆ ನಮಗೆ ಏಳನೇ ವೇತನ ಆಯೋಗ ಬೇಕು ಅಂತ ಹೇಳಿ ಕಳೆದ ವರ್ಷಗಳಿಂದ ಕೂಡ ನಾವು ಹೋರಾಟ ಮಾಡ್ತಾ ಇದ್ವಿ. ಷಡಕ್ಷರಿ ಅವರ ಹಠದಿಂದ, ನಮ್ಮ ರಾಜ್ಯ ಸರ್ಕಾರಿ ನೌಕರರ ಸಂಘದ ಒಂದು ಪಟ್ಟಿನಿಂದ ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭರವಸೆಯನ್ನು ಈ ಹಿಂದೆ ನಾವು ಬೆಂಗಳೂರು ಚಲೋ ಹೋದಾಗ ಕೂಡ ಹೇಳಿದ್ರು, ಕೊಡ್ತೀವಿ ತಡೀರಿ ತಡೀರಿ ಅಂತ. ಆ ನಿಟ್ಟಿನಲ್ಲಿ ಮೊನ್ನೆ ನಡೆದಂಥ ಕ್ಯಾಬಿನೆಟ್ ಅಲ್ಲಿ ನಮಗೆ ಏನು ನಾವು ಕೇಳಿದ್ವಿ ಅದನ್ನ ಯಥಾವತ್ತಾಗಿ ಜಾರಿ ಮಾಡಿದ್ದಾರೆ. ನಮಗೆ ತುಂಬಾ ಖುಷಿಯನ್ನ ತಂದಿದೆ. ಇವತ್ತು ಸಿಹಿ ಹಂಚೋದ್ರ ಮೂಲಕ ನಾವು ಖುಷಿ ಪಡೋಣ ಅಂತ ಹೇಳ್ತಾ ಸನ್ಮಾನ್ಯ ನಮ್ಮ ಕರ್ನಾಟಕ ರಾಜ್ಯದ ಗೌರವಾನ್ವಿತ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯ ಸರ್ ಅವರಿಗೂ ಮತ್ತು ಇದು ಏಳನೇ ವೇತನವನ್ನು ಕೊಡಿಸುವಲ್ಲಿ ಅನಿರತ ಶ್ರಮವನ್ನು ವಹಿಸಿದಂತ ರಾಜ್ಯಾಧ್ಯಕ್ಷರಾದಂಥ ಷಡಕ್ಷರಿ ಸರ್ ಮತ್ತು ಅವರ ಟೀಮಿಗೂ ಮತ್ತು ಇದನ್ನು ಸಚಿವ ಸಂಪುಟದಲ್ಲಿ ಎಲ್ಲರೂ ಬೆಂಬಲ ಕೊಟ್ಟಂತ ಗೌರವಾನ್ವಿತ ಎಲ್ಲ ಶಾಸಕರಿಗೂ ಮತ್ತು ವಿಧಾನ ಪರಿಷತ್ ಸದಸ್ಯರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ನನ್ನ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ಪರವಾಗಿ ಅಭಿನಂದನೆಯನ್ನ ಸಲ್ಲಿಸಿ, ಈ ಒಂದು ಸಚಿವ ಸಂಪುಟದ ಎಲ್ಲಾ ಸದಸ್ಯರು ಕೂಡ, ವಿರೋಧ ಪಕ್ಷದ ನಾಯಕರಾದರೂ ಕೂಡ ಸರ್ಕಾರಿ ನೌಕರರಿಗೆ ಇದನ್ನು ಜಾರಿ ಮಾಡಬೇಕು, ಅವರು ಸಂಕಷ್ಟದಲ್ಲಿ ಇದ್ದಾರೆ ಅಂತಕ್ಕಂಥ ಒಂದು ಬೆಂಬಲವನ್ನ ಕೊಟ್ಟು ಇವತ್ತು ಈ ಒಂದು ವೇತನ ಸಿಗುವಲ್ಲಿ ನಮಗೆ ಸಹಕರಿಸಿದ್ದಾರೆ. ವೈಯಕ್ತಿಕವಾಗಿ ಮತ್ತು ನಮ್ಮ ಸಂಘದ ಪರವಾಗಿ ಅವರಿಗೆ ನಾನು ಅನಂತ ಅನಂತ ಚಿರಋಣಿ ಅಂತ ಹೇಳ್ತಾ ಎಲ್ಲ ನೌಕರರ ಪರವಾಗಿ ಅವರಿಗೆ ಅಭಿನಂದನೆಯನ್ನ.
ಒಂದನೇ ಬೇಡಿಕೆ ಆಗಿರ್ತಕ್ಕಂಥದ್ದು ಏಳನೇ ವೇತನ ಆಯೋಗವನ್ನ ತಕ್ಷಣವೇ ಜಾರಿ ಮಾಡಬೇಕು. ಎರಡನೇದು ಆರೋಗ್ಯ ಸಂಜೀವಿ ಯೋಜನೆಯನ್ನ ಜಾರಿಗೆ ತರಬೇಕು ಮತ್ತು ಮೂರನೇದಾಗಿರ್ತಕ್ಕಂಥದ್ದು NPS, ಪ್ರಮುಖವಾಗಿರ್ತಕ್ಕಂಥ ಹೋರಾಟ NPS ಅನ್ನ ರದ್ದತಿ ಮಾಡಬೇಕು ಅನ್ನುವಂಥದ್ದು. ಈ ಪ್ರಮುಖ ಮೂರು ಬೇಡಿಕೆಗಳಾಗಿ ಇದೇ ತಿಂಗಳು 29ನೇ ತಾರೀಕಿಗೆ ಅನಿರ್ದಿಷ್ಟ ಮುಷ್ಕರ ಮಾಡಬೇಕಂತ ಹೇಳ್ಬಿಟ್ಟು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ನಮ್ಮ ಮಾತೃ ಸಂಘ ಆಗಿರ್ತಕ್ಕಂಥ NGOದ ಅಡಿಯಲ್ಲಿ ಅವರಿಗೆ ನಾವೆಲ್ಲರೂ ಕೂಡ ಬೆಂಬಲವನ್ನು ಸೂಚಿಸಿದ್ವಿ. ಅದೇ ರೀತಿಯಾಗಿ ಮಾನ್ಯ ರಾಜ್ಯಾಧ್ಯಕ್ಷರು ಈ ಪ್ರಮುಖವಾಗಿರ್ತಕ್ಕಂಥ ಮೂರು ಬೇಡಿಕೆಗಳು ಈಡೇರದೆ ಹೋದ್ರೆ ನಾವು ಯಾವುದೇ ರೀತಿಯ ಸಂಘರ್ಷಕ್ಕೂ ಕೂಡ ಸಿದ್ಧ ಅನ್ನುವಂಥ ಮಾತನ್ನ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ಫೆಬ್ರವರಿ 27ನೇ ತಾರೀಕಿಗೆ ನಭೂತೋ ನ ಭವಿಷ್ಯತಿ ಎನ್ನುವಂತೆ ಪ್ರಾಯಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿನೇ 2.5 ಲಕ್ಷಕ್ಕಿಂತ ಹೆಚ್ಚು ನೌಕರರು ಸೇರಿ ಅವತ್ತು ನಾವು ನೌಕರರು ಒಗ್ಗಟ್ಟಿದ್ದೇವೆ, ಎಲ್ಲ ಹೋರಾಟಗಳಲ್ಲಿ ಭಾಗಿಯಾಗ್ತೇವೆ, ನಮ್ಮ ಬೇಕು ಬೇಡಿಕೆಗಳನ್ನ ಈ ಮೂಲಕ ಈಡೇರಿಸಿಕೊಳ್ತೇವೆ ಅನ್ನುವಂತಹ ಒಂದು ಸಂದೇಶವನ್ನ ರಾಜ್ಯ ಸರ್ಕಾರಕ್ಕೆ ಷಡಕ್ಷರಿ ಅವರ ನೇತೃತ್ವದಲ್ಲಿ ಹೊರಟಿರ್ತಕ್ಕಂಥದ್ದು. ಅದಕ್ಕೆ ಇವತ್ತು ತಾಲೂಕು, ಇವತ್ತು ನಮಗೆ ಷಡಕ್ಷರಿ ಅಂತಂದ್ರೆ ನಮ್ಮ ತಾಲೂಕಿನ ಷಡಕ್ಷರಿ ಅಂದ್ರೆ MP ಮಂಜುನಾಥ್ರವರು ಮತ್ತು ಅವರ ತಂಡ. ಹಾಗಾಗಿ ಈ ನಮ್ಮ ಈ ಒಂದೇ ಬೇಡಿಕೆ, ಏಳನೇ ವೇತನ ಆಯೋಗ ಆಗಸ್ಟ್ 1ರಿಂದ ಜಾರಿ ಆಗ್ತದೆ. ಇನ್ನು ಪ್ರಮುಖವಾಗಿರುವಂತಹ ಎರಡು ಬೇಡಿಕೆಗಳು, ಅದರಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಅಂದ್ರೆ NPS ರದ್ದಾಗಲೇಬೇಕು ಅನ್ನುವಂಥದ್ದು, ಜೊತೆಗೆ ಆರೋಗ್ಯ ಸಂಜೀವಿನಿ ಭಾಗ್ಯವನ್ನು ಕೊಡಬೇಕು ಅಂತಕ್ಕಂಥದ್ದು. ಅನೇಕ ಭಾಗ್ಯಗಳನ್ನು ಕೊಡ್ತಕ್ಕಂಥ ನಮ್ಮ ಸಿದ್ದರಾಮಣ್ಣವರು ಈ ಭಾಗ್ಯವನ್ನು ಕೊಟ್ಟು ನಮ್ಮ ನೌಕರರ ಪ್ರೀತಿಗೆ ಇನ್ನಷ್ಟು ಪಾತ್ರರಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ. ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಮತ್ತು ಉಳಿದ ಎಲ್ಲ ನನ್ನ ಗೆಳೆಯರ ಪರವಾಗಿ ಮಾನ್ಯ ತಾಲೂಕು ಘಟಕಕ್ಕೆ, ಜಿಲ್ಲಾ ಘಟಕಕ್ಕೆ, ರಾಜ್ಯ ಘಟಕಕ್ಕೆ ಈ ಮೂಲಕ ಅಭಿನಂದನೆಯನ್ನು ಸಲ್ಲಿಸ್ತೇನೆ. Thank you.
ನಮ್ಗೆಲ್ರಿಗೂ ತಿಳಿದ ಹಾಗೆ ಇವತ್ತು ಬಹಳಷ್ಟು ಸಂತೋಷವನ್ನು ನಮ್ಮ ಎಲ್ಲ ನೌಕರರ ಮುಖದಲ್ಲಿ ನಾವು ನೋಡ್ತಾ ಇದ್ದೇವೆ. ಇದಕ್ಕೆ ಕಾರಣೀಭೂತರಾದಂಥ ನಮ್ಮ ಘನ ರಾಜ್ಯ ಸರ್ಕಾರವನ್ನ ನಾವು ಅಭಿನಂದಿಸಬೇಕು. ಜೊತೆಗೆ ಈ ಸಂತೋಷವನ್ನ ಎಲ್ಲರ ಜೊತೆ ಹಂಚ್ಕೊಳ್ಬೇಕು ಅಂತೇಳಿ ನಾವು ಇವತ್ತಿಲ್ಲೆಲ್ಲ ಸೇರಿದ್ದೀವಿ. ಕನಿಷ್ಠ ರಾಜ್ಯದ 12 ಲಕ್ಷ ನೌಕರರ ಕುಟುಂಬಗಳು ಇದರ ಇವತ್ತು ಪ್ರಯೋಜನವನ್ನ, ಏನು ಏಳನೇ ವೇತನ ಆಯೋಗದ ಪ್ರಯೋಜನವನ್ನ ಇವತ್ತು ನಾವು ಪಡ್ಕೊಳ್ತಾ ಇದ್ದೇವೆ. ಕನಿಷ್ಠ 5.5 ಲಕ್ಷ ಸರ್ಕಾರಿ ನೌಕರರಿಗೆ ಹಾಲಿ ಕಾರ್ಯನಿರ್ವಹಿಸ್ತಾ ಇರುವಂತವರು ಮತ್ತು ಕನಿಷ್ಠ 4 ಲಕ್ಷಕ್ಕಿಂತ ಹೆಚ್ಚು ನಿಗಮ ಮಂಡಳಿ ನೌಕರರು ಏನಿದ್ದಾರೆ, ಅವರು ಕೂಡ ಇದರ ಸೌಲಭ್ಯವನ್ನ ಪಡ್ಕೊಳ್ತಿದ್ದಾರೆ. ಇವತ್ತು ಏನು ಪದವಿ ಕಾಲೇಜುಗಳಲ್ಲಿ ಮತ್ತು ವಿಶ್ವವಿದ್ಯಾನಿಲಯಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಬೋಧಕೇತರ ಸಿಬ್ಬಂದಿ ಕೂಡ ಇದರ ಲಾಭವನ್ನ ಪಡ್ಕೊಳ್ತಿದ್ದಾರೆ. ಜೊತೆಗೆ 4 ಲಕ್ಷಕ್ಕಿಂತ ಹೆಚ್ಚು ಏನು ನಿವೃತ್ತ ನೌಕರರಿದ್ದಾರೆ, ಅವರು ಕೂಡ ಈ ಎಲ್ಲ ಸೌಲಭ್ಯವನ್ನ ಇವತ್ತು ಪಡ್ಕೊಳ್ತಿದ್ದಾರೆ. ಸಾಕಷ್ಟು ಹಿಂದಿನ ಸರ್ಕಾರಗಳನ್ನ ನೋಡಿದಾಗ ನಮಗೆ ಇವತ್ತು ಏನು ವೇತನ ಆಯೋಗ ಮಂಡಿಸಿರ್ತಕ್ಕಂಥ ವರದಿಯನ್ನು ಸಂಪೂರ್ಣವಾಗಿ ಯಥಾವತ್ತಾಗಿ ಜಾರಿಗೊಳಿಸಿರೋದನ್ನ ನಾವು ನೋಡಿಲ್ಲ. ಆದರೆ ಇಂತಹ ಒಂದು ಗ್ಯಾರಂಟಿಗಳಿಗೆ ಹಣವನ್ನು ಹೊಂದಿಸುವಂತಹ ಸಂದರ್ಭದಲ್ಲೂ ಕೂಡ ನಮ್ಮ ಘನ ಸರ್ಕಾರ ನೌಕರರ ಶ್ರೇಯೋಭಿವೃದ್ಧಿಗಾಗಿನೇ ಇವತ್ತು ಯಥಾವತ್ತಾಗಿ ಏನು 27.50% ಅನ್ನ ಇವತ್ತು ನಮ್ಮ ಆಯೋಗ ನಮಗೆ ಶಿಫಾರಸನ್ನು ಮಾಡಿತ್ತು, ಅದನ್ನು ಯಥಾವತ್ತಾಗಿ. ನಮ್ಗೆ ಇನ್ನೊಂದು ನಾವು ಸಂತೋಷ ಪಡಬೇಕಾಗಿರುವಂತ ವಿಷಯ ಅಂತ ಹೇಳಿದ್ರೆ, ಕಾಲ್ಪನಿಕವಾಗಿ 2022 ಜುಲೈನಿಂದ ಇದನ್ನ ಅನ್ವಯಗೊಳಿಸಿರೋದ್ರಿಂದ ಇವತ್ತು 2022, 23 ಈಗ ತಾನೇ ನಿವೃತ್ತಿ ಹೊಂದಿರುವಂತ ಎಲ್ಲರೂ ಕೂಡ ಇದರ ಪ್ರಯೋಜನವನ್ನ ಪಡ್ಕೊಳ್ತಿದ್ದಾರೆ. ಈ ಕಾರಣಕ್ಕೆ ನಮ್ಮ ತಾಲೂಕು ಘಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವತಿಯಿಂದ ಅತ್ಯಂತ ಶುಭಾಶಯಗಳನ್ನ ಹೆಮ್ಮೆಯಿಂದ ನಮ್ಮ ಘನ ಸರ್ಕಾರಕ್ಕೆ, ಎಲ್ಲ ಮಂತ್ರಿ ಮಹೋದಯರಿಗೆ ಸಲ್ಲಿಸ್ತೇವೆ. ಜೊತೆಗೆ ಇದಕ್ಕೆ ನಿರಂತರವಾಗಿ ಪ್ರಯತ್ನವನ್ನ ನಡೆಸಿದಂತ ನಮ್ಮ ಎಲ್ಲ ಜಿಲ್ಲಾ ಘಟಕಗಳು, ತಾಲೂಕು ಘಟಕಗಳು ಮತ್ತು ರಾಜ್ಯ ಘಟಕದ ಅಧ್ಯಕ್ಷ ಅಂತ ಸಿ ಎಸ್ ಷಡಕ್ಷರಿ ಸರ್ ಅವ್ರಿಗೂ ಕೂಡ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಮೂಲಕ ಸಿಹಿಯನ್ನ ಹಂಚಿಕೆಯನ್ನು ಮಾಡಿಕೊಂಡು ಇವತ್ತು ನಾವು ಈ ಸಂತೋಷವನ್ನ ಹಂಚ್ಕೊಳ್ಳೋಣ ಅಂತೇಳಿ ಎಲ್ಲರಲ್ಲೂ ವಿನಂತಿಯನ್ನ ಮಾಡ್ತೇನೆ.
2024-25ನೇ ಸಾಲಿನಲ್ಲಿ ನೂತನವಾಗಿರ್ತಕ್ಕಂಥ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ನಾವು ಎಂದೂ ಯೋಚನೆ ಮಾಡದೆ ಇಷ್ಟು ಬೇಗನೆ ನಮಗೆ ಈ ಒಂದು ಉತ್ತಮವಾಗಿರ್ತಕ್ಕಂಥ ಒಂದು ವೇತನದ ಸ್ಥಿತಿ ಆಗ್ತದೆ ಅಂತಕ್ಕಂಥದ್ದನ್ನು ನಿರೀಕ್ಷೆ ಮಾಡದೆ, ನಿರೀಕ್ಷೆ ಮಟ್ಟವನ್ನು ಮೀರಿದಂಥ ವೇತನವನ್ನು ನಾವು ಪಡ್ಕೊಳ್ತಾ ಇದ್ದೇವೆ. ಬೆಲೆ ಏರಿಕೆ ಹಿನ್ನೆಲೆಯಲ್ಲಿ ಸ್ತ್ರೀಯರಿಗೆ, ಸರ್ಕಾರಿ ಮಹಿಳೆಯರಿಗೆ ಸಿಗ್ತಕ್ಕಂಥ ಎಲ್ಲಾ ಸೌಲಭ್ಯಗಳ ಜೊತೆಗೆ ವೇತನವನ್ನು ಹೆಚ್ಚಳ ಮಾಡ್ತಕ್ಕಂಥದ್ದು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಷಡಕ್ಷರಿ ಸರ್ ಅವ್ರಿಗೂ, ಎಲ್ಲ ಶಾಸಕ ವೃಂದದವರಿಗೂ, ನಮ್ಮ ತಾಲೂಕಿನ ಎಲ್ಲ ನೌಕರ ಸಂಘದ ಅಧ್ಯಕ್ಷರಿಗೂ ಮತ್ತು ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆ ಸಲ್ಲಿಸಲಿಕ್ಕೆ ನಮ್ಗೆ ತುಂಬಾ
ಸರ್ಕಾರಿ ನೌಕರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರಿಗೆ.
Audio Jungle.
Karnataka ಸರ್ಕಾರಿ ನೌಕರರ ಕಣ್ಮಣಿಯಾದಂತಹ ಷಡಕ್ಷರಿ ಸರ್ ಅವರಿಗೆ.